ಕ್ಯಾನ್ಸರ್ಗೆ ಹೊಸ ಔಷಧಿಯನ್ನ ಕಂಡುಹಿಡಿದ ವಿಜ್ಞಾನಿಗಳು, ಇದರ ಬೆಲೆ ಕೇವಲ ನೂರು ರೂಪಾಯಿ. ಭಾರತದಲ್ಲಿ ಕ್ಯಾನ್ಸರ್ ಪ್ರಕರಣಗಳು ಆತಂಕಕಾರಿ ದರದಲ್ಲಿ ಹೆಚ್ಚುತ್ತಾ ಇದೆ. ಹಾಗೆ ಅಮೆರಿಕ ಮತ್ತು ಚೀನಾದಂತಹ ಭಾರತದಲ್ಲಿ ಕ್ಯಾನ್ಸರ್ ರೋಗಿಗಳ ಸಂಖ್ಯೆ ವಿಶ್ವದಲ್ಲೇ ಮೂರನೇ ಸ್ಥಾನದಲ್ಲಿದೆ. ಪ್ರತಿ ಹತ್ತು ಕ್ಯಾನ್ಸರ್ ರೋಗಿಗಳಲ್ಲಿ ಸರಿಸುಮಾರು ಐದು ಜನರು ಸಾಯ್ತಾ ಇದ್ದಾರೆ. ಚಿಕಿತ್ಸೆಯ ನಂತರ ಕೂಡ ರೋಗವು ಮತ್ತೆ ಬರುವುದಿಲ್ಲ ಎನ್ನುವುದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಈ ಗಂಭೀರ ಪರಿಸ್ಥಿತಿಯಲ್ಲೂ ಕೂಡ ಟಾಟಾ ಮೆಮೋರಿಯಲ್ ಆಸ್ಪತ್ರೆ ಹಾಗೆ Tata Institute of Fundamental Research ವಿಜ್ಞಾನಿಗಳು ಕ್ಯಾನ್ಸರ್ ಚಿಕಿತ್ಸೆ ಮತ್ತು ಅದರ ಮರುಕಳಿಕೆಯನ್ನ ತಡೆಗಟ್ಟುವ ಪ್ರಮುಖ ಆವಿಷ್ಕಾರವನ್ನ ಮಾಡಿದ್ದಾರೆ. ವೈದ್ಯರು ಟ್ಯಾಬ್ಲೆಟ್ ಅನ್ನ ಅಭಿವೃದ್ಧಿಪಡಿಸಿದ್ದಾರೆ. ಇದು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಹೊಸ ಭರವಸೆಯನ್ನ ತರುತ್ತೆ, ಹಾಗೆ ಚಿಕಿತ್ಸೆಯ ಅಡ್ಡ ಪರಿಣಾಮಗಳನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಕ್ಯಾನ್ಸರ್ ಕುರಿತಾದ ಈ ಸಂಶೋಧನೆಯ ಆಳವಾದ ಅಧ್ಯಯನದ ಫಲಿತಾಂಶವಾಗಿದೆ. ವಿಜ್ಞಾನಿಗಳು ಮಾನವ ಕ್ಯಾನ್ಸರ್ ಕೋಶಗಳನ್ನ ಇಲಿಗಳಿಗೆ ಚುಚ್ಚಿದರು. ಅದು ಗಡ್ಡೆಗಳನ್ನ ಅಭಿವೃದ್ಧಿಪಡಿಸಲು ಕಾರಣವಾಯಿತು. ಇದಾದ ನಂತರ ಇಲಿಗಳಿಗೆ ವಿಕಿರಣ ಚಿಕಿತ್ಸೆ, ಕಿಮೋಥೆರಪಿ ಹಾಗೆ ಶಸ್ತ್ರಚಿಕಿತ್ಸೆಯ ಮೂಲಕ ಚಿಕಿತ್ಸೆಯನ್ನ ನೀಡಲಾಗಿದೆ. ಸಂಶೋಧನೆಯ ಸಮಯದಲ್ಲಿ ಕ್ಯಾನ್ಸರ್ ಕೋಶಗಳು ನಾಶವಾದಾಗ ಅವು ಸಣ್ಣ ತುಂಡುಗಳಾಗಿ ಒಡೆಯುತ್ತೆ ಅಂತ ಕಂಡುಬಂದಿದೆ. ಇದನ್ನ ಕ್ರೊಮ್ಯಾಟಿಕ್ ಕಣಗಳು ಅಂತ ಕರೆಯಲಾಗುತ್ತೆ. ಈ ಕಣಗಳು ರಕ್ತದ ಹರಿವಿನ ಮೂಲಕ ದೇಹದ ಇತರ ಭಾಗಗಳನ್ನ ತಲುಪಬಹುದು, ಹಾಗೆ ಆರೋಗ್ಯಕರ ಕೋಶಗಳನ್ನ ಪ್ರವೇಶಿಸಬಹುದು, ಹಾಗೆ ಅವುಗಳನ್ನ ಕ್ಯಾನ್ಸರ್ ಕೋಶಗಳಾಗಿ ಪರಿವರ್ತಿಸಬಹುದು. ಈ ಕಾರಣಕ್ಕಾಗಿ ಕ್ಯಾನ್ಸರ್ ಚಿಕಿತ್ಸೆಯ ನಂತರ ಈ ರೋಗಗಳು ಹಿಂತಿರುಗಬಹುದು. ಈ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳಲು ವೈದ್ಯರು ವಿಶೇಷ ಟ್ಯಾಬ್ಲೆಟ್ ಅನ್ನ ಅಭಿವೃದ್ಧಿಪಡಿಸಿದ್ದಾರೆ. ಈ ಟ್ಯಾಬ್ಲೆಟ್ ಅನ್ನ ರೆಸ್ವೆರಾಟ್ರೋಲ್ ಹಾಗೆ ತಾಮ್ರದ ಸಂಯೋಜನೆಯಿಂದ ತಯಾರಿಸಲಾಗಿದ್ದು, ಇದನ್ನ ಪ್ರೋ ಆಕ್ಸಿಡೆಂಟ್ ಟ್ಯಾಬ್ಲೆಟ್ ಅಂತ ಕರೆಯಲಾಗ್ತಾ ಇದೆ. ಸಂಶೋಧನೆಯಲ್ಲಿ ಈ ಟ್ಯಾಬ್ಲೆಟ್ ಕ್ರೊಮ್ಯಾಟಿಕ್ ಕಣಗಳನ್ನ ತಟಸ್ಥಗೊಳಿಸುವಲ್ಲಿ ಯಶಸ್ವಿಯಾಗಿದೆ. ಸುಮಾರು ಒಂದು ದಶಕದ ಸುದೀರ್ಘ ಸಂಶೋಧನೆಯ ನಂತರ ಈ ಯಶಸ್ಸನ್ನ ಸಾಧಿಸಲಾಗಿದೆ. ಈ ಟ್ಯಾಬ್ಲೆಟ್ ಕ್ಯಾನ್ಸರ್ ಚಿಕಿತ್ಸೆಯ ಸಮಯದಲ್ಲಿ ಉಂಟಾಗುವ ಅಡ್ಡ ಪರಿಣಾಮಗಳನ್ನ ಸುಮಾರು ಐವತ್ತರಷ್ಟು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಪ್ರಸ್ತುತ ಕ್ಯಾನ್ಸರ್ ಚಿಕಿತ್ಸೆಯ ಲಕ್ಷ ಲಕ್ಷ ಕೋಟಿ ರೂಪಾಯಿಗಳವರೆಗೆ ವೆಚ್ಚವಾಗುತ್ತೆ. ಆದರೆ ಈ ಟ್ಯಾಬ್ಲೆಟ್ ಕೇವಲ ನೂರು ರೂಪಾಯಿಗಳಿಗೆ ಲಭ್ಯವಿರುತ್ತೆ. ಆದ್ದರಿಂದ ಆರ್ಥಿಕವಾಗಿ ದುರ್ಬಲ ವರ್ಗದವರು ಕೂಡ ಇದರ ಲಾಭವನ್ನ ಪಡೆಯಲು ಸಾಧ್ಯವಾಗುತ್ತೆ. ಈ ಟ್ಯಾಬ್ಲೆಟ್ ಅನ್ನ ಮಾರುಕಟ್ಟೆಯಲ್ಲಿ ಲಭ್ಯವಾಗುವ ಮೊದಲು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದಿಂದ ಅನುಮೋದನೆ ಪಡೆಯುವುದು ಕಡ್ಡಾಯವಾಗಿದೆ. ಜೂನ್ ಜುಲೈ ವೇಳೆಗೆ ಈ ಅನುಮೋದನೆ ಸಿಗುವ ನಿರೀಕ್ಷೆ ಇದೆ. ಅನುಮೋದನೆಯ ನಂತರ ಈ ಟ್ಯಾಬ್ಲೆಟ್ ಕ್ಯಾನ್ಸರ್ ಚಿಕಿತ್ಸೆಯನ್ನ ಉತ್ತಮ ಹಾಗೆ ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುವಲ್ಲಿ ಪ್ರಮುಖ ಹೆಜ್ಜೆಯಾಗಿ ಸಾಬೀತಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.